Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ಈ ಸಮಯದಲ್ಲಿ ನಮ್ಮ ಈ ಪಾದಯಾತ್ರೆ ಕುಟ್ಟದಿಂದ ಮೊದಲುಗೊಂಡು ನಮ್ಮ ಅಲ್ಲಿ ಕುಟ್ಟ ಭದ್ರಕಾಳಿ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿ ಬಂದಂದಿನಿಂದ ಪ್ರತಿಯೊಂದು ಒಂದು ಯಾವುದೇ ಹಿನ್ನಡೆಯನ್ನು ನಾವು ಅನುಭವಿಸಿಲ್ಲ. ಅಲ್ಲಿಂದ ಪ್ರತಿಯೊಂದು ವೃದ್ಧಿಯಾಗುತ್ತಲೇ ಬಂತು. ಅಲ್ಲಿ ಕೂಡ ನಾವು ಊಹಿಸದಷ್ಟು ಜನಸ್ತೋಮ ಬಂದು ನಮ್ಮ ಜೊತೆ ಕೊಡವರು ಮತ್ತು ಕೊಡವ ಭಾಷಿಕರು ಸೇರಿಕೊಂಡರು. ಅಲ್ಲಿಂದ ಶುರುವಾದಂಥ ಈ ಯಾತ್ರೆ ಪ್ರತಿ ಗ್ರಾಮ ಕೇರಿ ತಲುಪ್ತಾ ಇದ್ದಂತೆ ಅಭೂತಪೂರ್ವ ಸ್ವಾಗತ. ಅದಲ್ಲದೆ ಜನರು, ಎಲ್ಲ ಸಮುದಾಯಕ್ಕೆ ಸೇರಿದ ಜನರು ಕೂಡ ಈ ನಮ್ಮ ಪಾದಯಾತ್ರೆಗೆ ಒಂದು ದೊಡ್ಡ ಮಟ್ಟದಲ್ಲಿ ಸಹಕರಿಸಿದ್ದಾರೆ. ಊಟ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಹಣ್ಣು ಹಂಪಲು ಇರ್ಬೋದು, ಕೊಡವ ಸಮಾಜಗಳು, ಕೊಡವ ಕೇರಿಗಳು ಅದನ್ನೆಲ್ಲ ಮೀರಿ ಅಲ್ಲಿ ಎಷ್ಟೋ ಸಮುದಾಯಗಳು ನಮ್ಮ ಕೊಡವರು ಮತ್ತು ಕೊಡವ ಭಾಷಿಕರು ಅವರೊಂದಿಗೆ ಒಡನಾಟ ಇಟ್ಕೊಂಡಿರುವಂಥ ಎಲ್ಲ ಥರದ ಸಮುದಾಯಗಳು ನಮಗೆ ಹೇಳಲು ಕೂಡ ಅಂಥ ಒಂದು ಹೆಮ್ಮೆ ಆಗ್ತದೆ. ಅಷ್ಟೊಂದು ಸಹಕರಿಸಿ ನಮ್ಮನ್ನು ಮಡಿಕೇರಿಯಲ್ಲಿ ಬಂದು ಅದು ಒಂದು ಮಹಾಸಾಗರದಂತೆ ವಿರಾಟ್ ರೂಪ ಪಡೆಯುವವರೆಗೆ ನಮ್ಮ ಜೊತೆಯಲ್ಲಿ ಇದ್ದಿದ್ದಾರೆ. ಇದರಲ್ಲೇ ಹಲವಾರು ಗ್ರಾಮಗಳ ಅಲ್ಲಿನ ಸ್ಥಿತಿಗತಿ, ಅಲ್ಲಿ ಜನರು ನಮ್ಮ ಮೇಲೆ ಇಟ್ಟಂಥ ಪ್ರೀತಿ ಮತ್ತು ಈ ದೇವಸ್ಥಾನದಲ್ಲಿ ಇತ್ತೀಚೆಗೆ ಕಟ್ಟೆಮಾಡಿನಲ್ಲಿ ಆದಂಥ ಒಂದು ಘಟನೆ ಕೂಡ ನಮ್ಮ ಮೇಲೆ ಒಂದು ಹೆಚ್ಚಿನ ಒಂದು ಕನಿಕರ ಬರುವಂತೆ ಅವರಿಗೂ ಕೂಡ ಮನ ನೊಂದು ನಮ್ಮೊಡನೆ ಇಷ್ಟೊಂದು ಒಡನಾಟ ಇರಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಸಹಕರಿಸಿದ ನಮ್ಮ ವಿವಿಧ ಸಂಘಟನೆಗಳ, ಕೊಡವ ಸಂಘಟನೆಗಳ ಮುಖಂಡರಿರ್ಬೋದು, ಬೆಂಗಳೂರು, ಮೈಸೂರು, ಹುಣಸೂರಿನ ವಿವಿಧ ಕೊಡವ ಸಮಾಜಗಳ ಸಂಘಟನೆಗಳು, ಅಲ್ಲಿಯ ಕೇರಿಗಳು, ಪೊಮ್ಮಕ್ಕಡ ಪರಿಷತ್ಗಳು ಮತ್ತು ಮಡಿಕೇರಿಯಲ್ಲಿ ವಿಶೇಷವಾಗಿ ಭೋಜನ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡು ಅಭೂತಪೂರ್ವ ರೀತಿಯಲ್ಲಿ ಭೋಜನ ವ್ಯವಸ್ಥೆ ಮಾಡಿದ ಮಡಿಕೇರಿ ಕೊಡವ ಸಮಾಜ, ಮಡಿಕೇರಿಯ ವಿವಿಧ ಕೇರಿಗಳು, ಪೊಮ್ಮಕ್ಕಡ ಪರಿಷತ್ ಮತ್ತು ಅಲ್ಲಿಯ ಕೆಲವು ಉದ್ಯಮಿಗಳಿಗೆ ನಾವು ವಿಶೇಷವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ. ವಿಶೇಷವಾಗಿ ಕೊಡವ ಭಾಷಿಕರು ನಮ್ಮೊಂದಿಗೆ ಅಲ್ಲಿಂದಲೂ ಇಲ್ಲಿಯವರೆಗೆ ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ಅಥವಾ ಯಾವುದೇ ಒಂದು ಅನ್ಕಂಡೀಷನಲಿ ನಮ್ಮ ಜೊತೆ ಅವರು ಇದ್ದಿದ್ದಾರೆ. ಅದು ಒಂದು ದೊಡ್ಡ ಮಟ್ಟದ ಈ ಪಾದಯಾತ್ರೆಯಲ್ಲಿ ನಮ್ಮ ಒಂದು ಗಳಿಕೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾವು ಈ ಪಾದಯಾತ್ರೆಯಿಂದ ಗಳಿಸಿಕೊಂಡದ್ದು ಬಹಳಷ್ಟು, ಕಳೆದುಕೊಂಡದ್ದು ಏನೂ ಇಲ್ಲ. ಇದಕ್ಕಿಂತ ಮುಂಚೆ ಕೂಡ ನಾನು ಯಾವುದೋ ಒಂದು ಸಂದರ್ಭದಲ್ಲಿ ಇದನ್ನು ಹೇಳಿದ್ದೆ, ಪ್ರತಿಯೊಂದು ಒಳ್ಳೆಯದಕ್ಕೆ ಆಗ್ತದೆ ಅಂತ. ಹಾಗಾಗಿ ನಮ್ಮವರು ಎಚ್ಚೆತ್ತುಕೊಂಡಿದ್ದಾರೆ.
ಈ ಕೊಡಗಿನಲ್ಲಿ ಒಂದು ವಿಶೇಷವಾದ ಅಲೆ ಆರಂಭವಾಗಿದೆ. ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಏನು ಬೇಕು ಬೇಡಿಕೆಗಳ ಬಗ್ಗೆ ಮೊದಲಿಗಿಂತ ಈಗ ಜನರು ಮತ್ತಷ್ಟು ಎಚ್ಚೆತ್ತುಕೊಂಡಿದ್ದಾರೆ. ಅದರಲ್ಲೂ ವಿವಿಧ ಸಂಘಟನೆಗಳ ಸಹಯೋಗದಿಂದ, ಯುವಕರ ಸಹಾಯದಿಂದ ಅಖಿಲ ಕೊಡವ ಸಮಾಜವೆಂಬ ಮಾತೃ ಸಂಸ್ಥೆಗೆ ಒಂದು ಉಚ್ಚ ಮಟ್ಟದ ಒಂದು ಬೆಲೆ ಇವತ್ತು ಬಂದಿದೆ. ಅದನ್ನು ಹಾಗೆ ಮುಂದಕ್ಕೆ ತೆಗೆದುಕೊಂಡು ಹೋಗುವ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಅದರೊಂದಿಗೆ ಎಲ್ಲ ಸಮುದಾಯಗಳ ಕೂಡ ಒಡನಾಟ ಬೆಳೆಸಿಕೊಂಡು ಯಾವ ರೀತಿ ನಾವು ಮುಂದಕ್ಕೆ ಬದುಕಬೇಕು ಅಂತ ಹೇಳುವ ರೀತಿಯಲ್ಲಿ ಕೂಡ ನಾವು ಒಳ್ಳೆಯ ರೀತಿಯಲ್ಲಿ ಸಮಾಲೋಚನೆ ಮಾಡಿ ಒಂದು ನಾವು ಕೊಡಗಿಗೆ ಕೊಡವರು ಹೇಗೆ ಅನಿವಾರ್ಯ, ಹಾಗೆ ನಮ್ಮ ಬದುಕು, ನಮ್ಮ ಈ ಶ್ರೀಮಂತ ಸಂಸ್ಕೃತಿ ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಎಲ್ಲರೊಂದಿಗಿನ ಒಂದು ಒಡನಾಟ ಹೀಗೆ ಮುಂದುವರಿಯುತ್ತದೆ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ. ಈ ಸಮಯ ಕಾಫಿಯ ಕೊಯ್ಲಿನ ಸಮಯ, ಹಾಗೆ ಬಿಸಿಲಿನ ತಾಪ, ಒತ್ತಡ ಇಂಥದ್ದನ್ನೆಲ್ಲ ಬದಿಗಿರಿಸಿ ವಯೋವೃದ್ಧರಿಂದ ತೊಡೆದು ತೊಡಗಿಸಿಕೊಂಡು ಅಬಾಲ ವೃದ್ಧರಾಗಿ ಪ್ರತಿಯೊಬ್ಬರೂ ಈ ನಮ್ಮ ಪಾದಯಾತ್ರೆಯಲ್ಲಿ ಭಾಗವಹಿಸಿ ತಮ್ಮ ಏನು ಇಳಿ ವಯಸ್ಸನ್ನು ಕೂಡ ಲೆಕ್ಕಿಸದೆ ದೊಡ್ಡ ಮಟ್ಟದಲ್ಲಿ ಶಕ್ತಿಯನ್ನು ತುಂಬಿದ್ದಾರೆ. ದೂರ ದೂರಗಳಿಂದ ಬಂದಿದ್ದಾರೆ. ತಮ್ಮ ಅಮೂಲ್ಯ ಸಮಯವನ್ನು ಬದಿಗಿರಿಸಿಕೊಂಡು ಒಟ್ಟಾರೆಯಾಗಿ ನಮ್ಮ ಜೊತೆ ಸಹಕರಿಸಿದ ಎಲ್ಲರಿಗೂ ಈ ಸಂದರ್ಭದಲ್ಲಿ ಅಖಿಲ ಕೊಡವ ಸಮಾಜದ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.